Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ವಿಶ್ವದ ವೇಗ ಓಟಗಾರನ ಪಟ್ಟವನ್ನು ಜಮೈಕಾದ ಸಿಡಿಲುಮರಿ Usain Bolt ಬಿಟ್ಟುಕೊಟ್ಟಿದ್ದಾರೆ. ವಿಶ್ವದ ವೇಗದ ಓಟಗಾರನ ಪಟ್ಟವನ್ನು ಜಮೈಕಾದ ಸಿಡಿಲುಮರಿ Usain Bolt ಬಿಟ್ಟುಕೊಟ್ಟಿದ್ದಾರೆ. ಹೌದು, ನಿನ್ನೆ ನಡೆದ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಪುರುಷರ ನೂರು ಮೀಟರ್ಸ್ ಓಟದಲ್ಲಿ ಅಮೆರಿಕದ Justin Gatlin ಚಿನ್ನ ಗೆದ್ದರು. ಅದರೊಂದಿಗೆ Usain Bolt ಅವರ ಚಿನ್ನದ ಓಟಕ್ಕೆ ತೆರೆ ಬಿದ್ದಿತ್ತು. ವೃತ್ತಿ ಜೀವನದ ಕೊನೆಯ ಚಾಂಪಿಯನ್ಶಿಪ್ ಓಟದಲ್ಲಿ ಬೋಲ್ಟ್ ಕಂಚಿನ ಪದಕದೊಂದಿಗೆ ನಿರ್ಗಮಿಸಬೇಕಾಯಿತು. ಎರಡ್ ಸಾವಿರದ ಒಂಬತ್ತರಿಂದ ಇದುವರೆಗೂ ವೇಗದ ಸಾಮ್ರಾಟನಾಗಿ ಬೆಳೆದಿದ್ದ ಬೋಲ್ಟ್ ಇಂದು ಕಂಚಿನ ಪದಕದೊಂದಿಗೆ ನಿರ್ಗಮಿಸಬೇಕಾಯಿತು. ಈ ಚಾಂಪಿಯನ್ಶಿಪ್ನಲ್ಲೂ ಕೂಡ Usain Bolt ಚಿನ್ನದೊಂದಿಗೆ ನಿರ್ಗಮಿಸುವ ವಿಶ್ವಾಸವನ್ನ ಅವರ ಅಭಿಮಾನಿಗಳು ಹೊಂದಿದ್ರು. ಆದರೆ ಅವರ ಬಹುಕಾಲದ ಬದ್ಧ ಎದುರಾಳಿ ಗ್ಯಾಟ್ಲಿನ್ ಒಂಬತ್ತು ಪಾಯಿಂಟ್ ಒಂಬತ್ತು ಎರಡು ಸೆಕೆಂಡ್ಗಳಲ್ಲಿ ಗುರಿ ಮುಟ್ಟಿದರು. ಸ್ನೇಹಿತ ಕ್ರಿಸ್ಟಿಯನ್ ಕೋಲ್ಮಾನ್ ಒಂಬತ್ತು ಪಾಯಿಂಟ್ ಒಂಬತ್ತು ನಾಲ್ಕು ಸೆಕೆಂಡುಗಳಲ್ಲಿ ಬೆಳ್ಳಿ ಗೆದ್ದರು. ಒಂಬತ್ತು ಪಾಯಿಂಟ್ ಒಂಬತ್ತು ಐದು ಸೆಕೆಂಡ್ಗಳಲ್ಲಿ ಗುರಿಯ ಗೆರೆ ಮುಟ್ಟಿದ ಬೋಲ್ಟ್ ಕಂಚಿನ ಪದಕ್ಕೆ ತೃಪ್ತಿ ಪಡಬೇಕಾಯಿತು. ಆದರೂ ಸಹ ಗ್ಯಾಟ್ಲಿನ್ ಅವರಿಗೆ ಬೋಲ್ಟ್ ಅವರ ವಿಶ್ವ ದಾಖಲೆ ಒಂಬತ್ತು ಪಾಯಿಂಟ್ ಐದು ಎಂಟು ಸೆಕೆಂಡ್ಗಳಲ್ಲಿ ಗುರಿ ಮುಟ್ಟಲು ಸಾಧ್ಯವಾಗಿಲ್ಲ. ವಿದಾಯದ ಓಟದಲ್ಲಿ ಬೋಲ್ಟ್ ಚಿನ್ನ ಗಳಿಸುವುದನ್ನು ನೋಡುವ ಆಸೆಯಿಂದ ಬಂದಿದ್ದ ಅಭಿಮಾನಿಗಳಿಗೆ ನಿರಾಸೆ ಉಂಟಾಯಿತು. ಈ ನಡುವೆ ನೂತನ ಚಾಂಪಿಯನ್ ಗ್ಯಾಟ್ಲಿನ್ ಅವರು ಬೋಲ್ಟ್ ಮುಂದೆ ಮಂಡಿಯೂರಿ ಕುಳಿತು ತಲೆಬಾಗಿಸಿ ಗೌರವ ಸಲ್ಲಿಸಿದರು. ಆಗ ಇಡೀ ಕ್ರೀಡಾಂಗಣದಲ್ಲಿ ಚಪ್ಪಾಳೆಯ ಸದ್ದು ಪ್ರತಿಧ್ವನಿಸಿತು. ಗ್ಯಾಟ್ಲಿನ್ ಅವರನ್ನು ಉಸೇನ್ ಬಿಗಿದಪ್ಪಿಕೊಂಡಾಗ ಭಾವುಕ ವಾತಾವರಣ ನೆಲೆಸಿತು. ಒಂದು ಕ್ಷಣ ಇಡೀ ಕ್ರೀಡಾಂಗಣ ಮೌನಕ್ಕೆ ಶರಣಾಯಿತು. Usain Bolt ಎರಡ್ ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಸ್, ಎರಡ್ ಸಾವಿರದ ಹನ್ನೆರಡರ ಲಂಡನ್ ಒಲಿಂಪಿಕ್ಸ್ ಮತ್ತು ಎರಡ್ ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ಸ್ನಲ್ಲಿ ಅವರು ನೂರು ಮೀಟರ್ಸ್, ಇನ್ನೂರು ಮೀಟರ್ಸ್ ಮತ್ತು four into hundred metres relay ಓಟದಲ್ಲಿ ಸತತವಾಗಿ ಚಿನ್ನ ಪದಕ ಗೆದ್ದುಕೊಂಡು ಬಂದಿದ್ರು. ಸತತ ಮೂರು ಒಲಿಂಪಿಕ್ಸ್ನಲ್ಲಿ ಒಟ್ಟು ಎಂಟು ಚಿನ್ನ ಗೆದ್ದ ಏಕೈಕ ಅಥ್ಲೆಟಿಕ್ಸ್ ಎಂಬ ಹೆಗ್ಗಳಿಕೆಗೂ ಕೂಡ ಬೋಲ್ಟ್ ಪಾತ್ರರಾಗಿದ್ರು. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.